ರೇಷನ್ ಕಾರ್ಡ್ಗೆ ಜಾತಿ ಪ್ರಮಾಣ ಪತ್ರ ಜೋಡಿಸಲು ಜನವರಿ 31ರ ಕೊನೆ ದಿನ: ಆಹಾರ ಇಲಾಖೆ ಅಧಿಕಾರಿ ಎಸ್.ಲತಾ. ಸುದ್ದಿಯ ವಿವರ. ರೇಷನ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬರೂ ತಮ್ಮ ಜಾತಿ ಪ್ರಮಾಣ ಪತ್ರವನ್ನು ರೇಷನ್ ಡಿಪೋಗಳ ಮೂಲಕ ಆಹಾರ ಇಲಾಖೆಗೆ ಸಲ್ಲಿಸಬೇಕೆಂದು ಆಹಾರ ಸರಬರಾಜು ಮತ್ತು ನಾಗರಿಕ ಸೇವೆ ಇಲಾಖೆ ಅಧಿಕಾರಿ ಎಸ್.ಲತಾ ಮನವಿ ಮಾಡಿದ್ದಾರೆ. ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ರೇಷನ್ ಕಾರ್ಡ್ಗಳ ದುರ್ಬಳಕೆ ತಡೆಯಲು 2025ರ ಜನವರಿ 31ರವರೆಗೆ ರೇಷನ್ ಕಾರ್ಡ್ನಲ್ಲಿರುವ ಪ್ರತಿಯೊಬ್ಬರು ಪ್ರತ್ಯೇಕವಾಗಿ ತಮ್ಮ ತಮ್ಮ ಜಾತಿ ಪ್ರಮಾಣ ಪತ್ರ ಸಲ್ಲಿಸುವ ಮೂಲಕ ಕೆವೈಸಿ ಮಾಡಿಸಿಕೊಳ್ಳುವಂತೆ ಅವರು ತಿಳಿಸಿದರು.
ಇವಾಗ ನಮ್ಮಲ್ಲಿ ಅಪ್ ಟು 95% ಇದೇನದು ಮ್ಯಾಪಿಂಗ್ ಆಗೋಗ್ಬಿಟ್ಟಿದೆ, ಕ್ಯಾಸ್ಟ್ ಮ್ಯಾಪಿಂಗು. ಇನ್ನೊಂದು 5% ಮ್ಯಾಪಿಂಗ್ ಆಗೋದು ಬಾಕಿ ಇದೆ. ಅವ್ರುಗಳಿಗೆ ನಾವು ಪರ್ಟಿಕ್ಯುಲರಾಗಿ ಹೇಳ್ತಾ ಇದ್ದೀವಿ, ನೀವು ತೊಗೊಂಡು ಬಂದು ಇದರಲ್ಲಿ FPD ಅಂದರೆ ಏನಿದೆ ನಮ್ಮ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕೊಡಿ, ಅದನ್ನು RD number ಮಾಡಿ ಅವ್ರದ್ದು eKYC ಮಾಡಿಸಿದ್ರೆ ನಮ್ಮದು ಡೇಟಾ ಫುಲ್ಲು ಕಂಪ್ಲೀಟ್ ಆಗುತ್ತೆ. ಇವಾಗ ಏನು 5% ಪೆಂಡಿಂಗ್ ಇದೆಯೋ ಅದನ್ನು ಕಂಪ್ಲೀಟ್ ಮಾಡೋದಕ್ಕೋಸ್ಕರ ಅಂಗಡಿ ವೈಸ್ ಎಷ್ಟಿದೆ ಅಂತ ಹೇಳಿ ನಮ್ಮಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇದೆ, ಡೇಟಾ ಇದೆ, ಮತ್ತು ಅವ್ರ ಹೆಸರು ಎಲ್ಲನೂ ಇನ್ ಡೀಟೇಲ್ ಆಗಿದೆ. ನಾವು ಅದನ್ನು ನ್ಯಾಯಬೆಲೆ ಅಂಗಡಿ ವೈಸನ್ನು ಬೈಫರ್ಕೇಟ್ ಮಾಡಿ ಅವ್ರಿಗೆ ಕೊಟ್ಟಿದ್ದೀವಿ. ಅವರು ಜನಗಳಿಗೆ ಸಂಪರ್ಕ ಮಾಡಿ, ಇಲ್ಲಾಂದರೆ ಅವ್ರ ರೇಷನ್ ಕಾರ್ಡ್ ಬಂದಾಗ ನೀವು ಈ ಥರ ತೊಗೊಂಡು ಬಂದು ಮಾಡಿ, ಈ ತಿಂಗಳಾಗಿಲ್ಲ ಅಂದರೆ ನೆಕ್ಸ್ಟ್ ಮಂತ್ ಆದರೂ ತೊಗೊಂಡು ಬಂದು ಮಾಡಿಸಿ ಅಂತ
31ನೇ
ಮೇಡಮ್,
ಹೇಳಿ.
ತಾರೀಕುವರೆಗೂ ಕೊಟ್ಟಿದ್ದಾರೆ ಮೇಡಮ್.
ಅದನ್ನು ಆ್ಯಕ್ಚುಲಿ ನಾವು ಲಾಸ್ಟ್ ಡೇಟು ಅಂತ ಹೇಳಿ ಒಂದು ಲಾಸ್ಟ್ ಆಗಸ್ಟಲ್ಲೂ ಒಂದು ಅನೌನ್ಸ್ಮೆಂಟ್ ಆಯಿತು, ಸೆಪ್ಟೆಂಬರಲ್ಲೂ ಆಯಿತು. ಬಟ್ ಜನ ಅದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಇವರು ಏನದು ಕಂಪಲ್ಸರಿ ತೊಗೊಂಡು ಬಂದು ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ.
ಮೇಡಮ್, ಸೈಬರ್ ಅವರು ಕ್ಯಾಶ್ ಇನ್ಕಮ್ ಸರ್ಟಿಫಿಕೇಟ್ 500 ರೂಪಾಯಿ, 600 ರೂಪಾಯಿ ಚಾರ್ಜಸ್ ಮಾಡ್ತಾ ಇದ್ದಾರೆ ಮೇಡಮ್.
ಚಾರ್ಜ್
ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ, ಇದು ನಮ್ಮದು ಗೊತ್ತಿಲ್ಲ ಅದು.
ಅದು ಗೌರ್ಮೆಂಟ್ ಇರೋದು. ಮೇಡಮ್, ಫ್ಯಾಮ್ಲಿ ಪೂರ್ತಿ ಕೊಡಬೇಕಾ ಇಲ್ಲ ಸಿಂಗಲ್ ಕೊಡಬೇಕು?
ಇಲ್ಲ, ಸಿಂಗಲ್ ಸಿಂಗಲ್ ಇಂಡಿವಿಜುವಲ್ ಕೊಡಬೇಕು, ಇಂಡಿವಿಜುವಲ್ ಕೊಡಬೇಕು.
ಇಂಡಿವಿಜುವಲ್ ಸಿಂಗಲ್ ಸಿಂಗಲ್ ಕೊಡಬೇಕು. ಹೌದಾ ಮೇಡಮ್?
ಇವಾಗ ಎಜುಕೇಷನ್ಗೆ ಅಂತ ಮಕ್ಳಿಗೋಸ್ಕರ ಮಾಡಿಸಿರ್ತಾರೆ, ಕೆಲವೊಂದು ಸ್ಕೀಮ್ಸ್ಗಂತೂ ಮಹಿಳೆಯರು ಮಾಡಿಸ್ತಾ ಇದ್ದಾರೆ.
ಹಾಂ
ಸೊ ಹಂಗಾಗಿ ಅವ್ರ ಹತ್ರ ಇರೋದನ್ನ ತೊಗೊಂಬಂದು ಕೆಲವರು ಅಪ್ಡೇಟ್ ಮಾಡಿಸ್ತಾ ಇಲ್ಲ,
ಹಾಂ
ರೇಷನ್ ಕಾರ್ಡ್ ಯಾರ ಹೆಸರಲ್ಲಿದೆ ಅವರೊಬ್ಬರು ಕೊಡಬೇಕಾ ಮೇಡಮ್ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್?
ಹಾಗಾಗಿದೆ. ಇಲ್ಲ ಇಲ್ಲ, ಅದು ಫಸ್ಟ್ ಇತ್ತು ಆ ಥರ, ಒಬ್ಬರು ಮನೆಗೆ ಒಬ್ರದ್ದು ಇದನ್ನ ಮಾಡಿ ಅಂತ ಹೇಳಿ.
ಹಾಂ
ಇವಾಗ ಮನೆ ಮೆಂಬರ್ಸ್ ಎಲ್ಲರದು ಮಾಡಿ ಅಂತ ಇದೆ ಇನ್ಸ್ಟ್ರಕ್ಷನ್ಸು.
ಹಾಂ
ಅದು ನಾವು FPD wise ಯಾವ ರೇಷನ್ ಕಾರ್ಡ್ ಆಗಿಲ್ಲ, ಯಾವ ರೇಷನ್ ಕಾರ್ಡಲ್ಲಿ ಎಷ್ಟು ಮೆಂಬರ್ದಾಗಿಲ್ಲ.
ಹ್ಞೂ.
ಇವಾಗ ಕೆಲವೊಂದು 5 ಜನ ಇರೋ ಮನೆಯಲ್ಲಿ 4 ಜನದ್ದಾಗಿರುತ್ತೆ, ಒಬ್ರದ್ದಾಗಿರೋದಿಲ್ಲ. ಅವ್ರದ್ದು ತೊಗೊಂಡು ಬಂದು ಮಾಡಿಸಿ ಅಂತ ಹೇಳಿ ಹೇಳಿ ನಮ್ಗೆ ಇನ್ಸ್ಟ್ರಕ್ಷನ್ಸ್ ಇದೆ ಹೆಡ್ ಆಫೀಸಿಂದ.
ಅದು ಅದು ಸವಲತ್ತೆಲ್ಲ ಹಿಂಗೆ ತಾಲೂಕು ಆಫೀಸಲ್ಲಿ ಇದೆಯಲ್ಲ ಮೇಡಮ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡೋಕ್ಕೆ?
Caste certificate
caste
income.
ಇವ್ರಿಗೆ ಬರಲ್ಲ.
ಸರ್ಟಿಫಿಕೇಟು ನಮಗೆ ಬರೋದಿಲ್ಲ.
ನಿಮ್ಗೆ ಬರಲ್ಲ.
ನಾವು ಅವರು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಂಬಂದು RD number ಕೊಟ್ಟರೆ ಅದನ್ನು ಅಪ್ಲೋಡ್ ಮಾಡಿ eKYC ಮಾಡ್ತಾ ಇದ್ದೀವಿ ಅವ್ರದ್ದಷ್ಟೇ.
ಹಾಂ, ಹಾಂ, ಅಷ್ಟೇ.
ಅಷ್ಟೇ ನಮ್ಮದು ಕೆಲಸ.
Thank you.
Okay.
Thank you.